ಓಂ ಶ್ರೀ ರಾಘವೇಂದ್ರಾಯ ನಮಃ. ಗುರುರಾಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ವೀಕ್ಷಕರೇ, ಜೀವನದಲ್ಲಿ ಎಂಥವುದೇ ಸಂಕಷ್ಟ ಬಂದರೂ, ಗ್ರಹಗತಿಗಳು ಏನೇ ಇರಲಿ, ನಂಬಿದ ಭಕ್ತರನ್ನು ರಾಯರು ಎಂದಿಗೂ ಕೈಬಿಡುವುದಿಲ್ಲ. ಬರುವ ಜನವರಿ 20ರ ಶನಿ ಸಂಚಾರವು ಕೆಲವು ರಾಶಿಗಳಿಗೆ ಕಠಿಣವಾಗಿದ್ದರೂ ಗುರುರಾಯರ ಅನುಗ್ರಹವಿದ್ದರೆ ಆ ಕಂಟಕಗಳೆಲ್ಲವೂ ಮಂಜಿನಂತೆ ಕರಗಲಿವೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಕ್ಷ್ಮೀ ರಂಗನಾಥ್. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿದೇವನನ್ನು ಕರ್ಮಫಲದಾತ ಹಾಗೆಯೇ ನ್ಯಾಯದ ದೇವತೆ ಎಂದು ಕರೆಯಲಾಗುತ್ತದೆ. ವ್ಯಕ್ತಿಯ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ತಕ್ಕಂತೆ ಫಲ ನೀಡುವ ಶನಿಯು 2026ರ ಜನವರಿ 20ರಂದು ತನ್ನದೇ ಆದ ಉತ್ತರ ಭಾದ್ರಪದ ನಕ್ಷತ್ರವನ್ನು ಪ್ರವೇಶಿಸಲಿದ್ದಾನೆ. ಈ ನಕ್ಷತ್ರದ ಅಧಿಪತಿಯೂ ಶನಿಯೇ ಆಗಿರುವುದರಿಂದ ಈ ಬದಲಾವಣೆಯು ಅತ್ಯಂತ ಶಕ್ತಿಶಾಲಿಯಾಗಿರಲಿದೆ. ಆದರೆ ಈ ನಕ್ಷತ್ರ ಸಂಚಾರವು ಎಲ್ಲ ರಾಶಿಗಳಿಗೂ ಶುಭ ತರುವುದಿಲ್ಲ. ವಿಶೇಷವಾಗಿ ಮೂರು ರಾಶಿಯವರು ಈ ಅವಧಿಯಲ್ಲಿ ಆರೋಗ್ಯ, ಹಣಕಾಸು ಹಾಗೆಯೇ ಮಾನಸಿಕ ಶಾಂತಿಯ ವಿಷಯದಲ್ಲಿ ಸಾಕಷ್ಟು ಏರುಪೇರುಗಳನ್ನು ಎದುರಿಸಬೇಕಾಗಬಹುದು. ಮೊದಲಿಗೆ ಮೇಷರಾಶಿ, ಆರ್ಥಿಕ ಮತ್ತು ಮಾನಸಿಕ ಸಂಕಷ್ಟ. ಮೇಷರಾಶಿಯವರಿಗೆ ಶನಿಯ ಈ ನಕ್ಷತ್ರ ಬದಲಾವಣೆಯು ಸವಾಲುಗಳನ್ನು ಹೊತ್ತು ತರಲಿದೆ. ಈ ಅವಧಿಯಲ್ಲಿ ನಿಮ್ಮ ಕಣ್ಣಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಆದ್ದರಿಂದ ನಿರ್ಲಕ್ಷ್ಯ ಬೇಡ. ಆರ್ಥಿಕವಾಗಿ ಹಣದ ಹರಿವು ಇದ್ದರೂ ಸಹ ಅನಿರೀಕ್ಷಿತ ಖರ್ಚುಗಳು ನಿಮ್ಮನ್ನು ಸಂಕಷ್ಟಕ್ಕೆ ದೂಡಬಹುದು. ಈ ಸಮಯದಲ್ಲಿ ಯಾರೊಂದಿಗೂ ಅನಗತ್ಯ ವಾದ ವಿವಾದಗಳಲ್ಲಿ ತೊಡಗಬೇಡಿ. ಇದು ನಿಮ್ಮ ಸಾಮಾಜಿಕ ಗೌರವಕ್ಕೆ ಧಕ್ಕೆ ತರಬಹುದು. ಯಾವುದೇ ಹೊಸ ಕೆಲಸ ಅಥವಾ ಹೂಡಿಕೆ ಮಾಡುವ ಮುನ್ನ ಅನುಭವಿಗಳ ಸಲಹೆ ಪಡೆಯುವುದು ಕಡ್ಡಾಯ. ಇಲ್ಲದಿದ್ದರೆ ದೊಡ್ಡ ಮಟ್ಟದ ನಷ್ಟ ಅನುಭವಿಸುವ ಸಾಧ್ಯತೆ ಇರುತ್ತದೆ. ಎರಡನೆಯ ರಾಶಿ ಸಿಂಹರಾಶಿ. ವೃತ್ತಿ ಜೀವನದಲ್ಲಿ ಶತ್ರುಗಳ ಭೀತಿ. ಸಿಂಹರಾಶಿಯವರಿಗೆ ಈ ಅವಧಿಯು ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಒತ್ತಡವನ್ನು ನೀಡಲಿದೆ. ನಿಮ್ಮ ಪ್ರಗತಿಯನ್ನು ಸಹಿಸದ ವಿರೋಧಿಗಳು, ಶತ್ರುಗಳು ನಿಮ್ಮ ಅಡೆತಡೆಗಳನ್ನು ಉಂಟು ಮಾಡಬಹುದು. ಅಪೂರ್ಣವಾಗಿ ಉಳಿದಿರುವ ಕೆಲಸಗಳು ನಿಮ್ಮ ಮಾನಸಿಕ ಚಿಂತೆಯನ್ನು ಹೆಚ್ಚಿಸುತ್ತವೆ. ಆರ್ಥಿಕ ವ್ಯವಹಾರಗಳಲ್ಲಿ ಈ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಆರೋಗ್ಯದ ವಿಷಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳೂ ದೊಡ್ಡದಾಗುವ ಸಂಭವ ಇರುವುದರಿಂದ ಬೇಜವಾಬ್ದಾರಿತನ ತೋರಬೇಡಿ. ಪ್ರತಿಯೊಂದು ಹೆಜ್ಜೆಯಲ್ಲೂ ತಾಳ್ಮೆಯಿಂದ ಇರುವುದು ನಿಮಗೆ ಈ ಅವಧಿಯಲ್ಲಿ ಬಹಳ ಮುಖ್ಯವಾಗಿದೆ. ಮೂರನೇ ರಾಶಿ ಧನುರ್ರಾಶಿ. ಹಠಾತ್ ಖರ್ಚು ಮತ್ತು ಹೂಡಿಕೆಯಲ್ಲಿ ನಷ್ಟ.
ಧನುರ್ರಾಶಿಯವರಿಗೆ ಶನಿಯು ತನ್ನ ನಕ್ಷತ್ರ ಬದಲಿಸುವ ಮೂಲಕ ಚಿಂತೆಗಳ ಸರಮಾಲೆಯನ್ನೇ ತರಬಹುದು. ಮುಖ್ಯವಾಗಿ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ದಟ್ಟವಾಗಿದೆ. ಇದು ನಿಮ್ಮ ದೈನಂದಿನ ಕೆಲಸದ ಮೇಲೆ ಪ್ರಭಾವ ಬೀರಬಹುದು. ಆರ್ಥಿಕವಾಗಿ ಈ ಅವಧಿಯು ಬಹಳ ಕಠಿಣವಾಗಿರಲಿದ್ದು, ಹಠಾತ್ ಖರ್ಚುಗಳು ನಿಮ್ಮ ಬಜೆಟನ್ನು ಹದಗೆಡಿಸಬಹುದು. ವ್ಯಾಪಾರ ಮತ್ತು ವ್ಯವಹಾರಸ್ಥರು ಹೊಸ ಒಪ್ಪಂದಗಳಿಗೆ ಸಹಿ ಹಾಕುವಾಗ ಅಥವಾ ದೊಡ್ಡ ಮಟ್ಟದ ಹೂಡಿಕೆ ಮಾಡುವಾಗ ಎಚ್ಚರದಿಂದಿರಬೇಕು. ತಪ್ಪು ನಿರ್ಧಾರಗಳು ಆರ್ಥಿಕ ಹಾನಿಗೆ ಕಾರಣವಾಗಬಹುದು. ಆದ್ದರಿಂದ ಪ್ರತಿಯೊಂದು ಹೆಜ್ಜೆಯನ್ನು ಯೋಚಿಸಿ ತಾವುಗಳು ಇಡಬೇಕಾಗುತ್ತದೆ. ಹಾಗೆಯೇ ಶನಿ ದೋಷಕ್ಕೆ ಪರಿಹಾರ ಕ್ರಮಗಳು. ಈ ಮೂರು ರಾಶಿಯವರು ಶನಿದೇವನ ಅಶುಭ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಲು ಕೆಲವು ಸರಳ ಜ್ಯೋತಿಷ್ಯ ಪರಿಹಾರಗಳನ್ನು ಅನುಸರಿಸಬಹುದು. ಅದರಲ್ಲಿ ಮೊದಲನೆಯದು, ಪ್ರತಿ ಶನಿವಾರ ರಾತ್ರಿ 8 ಗಂಟೆಯ ನಂತರ ನಿಮ್ಮ ಮನೆಯಲ್ಲಿಯೇ ಎಳ್ಳೆಣ್ಣೆ ದೀಪ ಹಚ್ಚಿ ಶನಿ ಅಷ್ಟೋತ್ತರ ಅಥವಾ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ ನಿಮ್ಮ ಕೈಲಾದಷ್ಟು ಹಣವನ್ನು ಶನಿದೇವರ ಹೆಸರೇಳಿ ಇಡುವುದು. ಸ್ವಲ್ಪ ದಿನದ ನಂತರ ಆ ಹಣವನ್ನು ಬಡವರಿಗೆ, ನಿರ್ಗತಿಕರಿಗೆ, ಮುದುಕರಿಗೆ ಕೊಡುವುದು. ಎರಡನೆಯದು, ಶನಿವಾರ ಸೂರ್ಯೋದಯಕ್ಕೆ ಮುನ್ನ ಅಥವಾ ಸೂರ್ಯಾಸ್ತದ ನಂತರ ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆ ದೀಪ ಹಚ್ಚಿ ಮರಕ್ಕೆ ನೀರು ಹಾಕಿ 7 ಪ್ರದಕ್ಷಿಣೆ ಹಾಕುವುದು. ಮೂರನೆಯದು, ಕಾರ್ಮಿಕರನ್ನು, ಕಸ ಗುಡಿಸುವವರನ್ನು ಅಥವಾ ನಿಮ್ಮ ಕೆಳಗೆ ಕೆಲಸ ಮಾಡುವವರನ್ನು ಗೌರವದಿಂದ ನಡೆಸುವುದು, ಅವರಿಗೆ ಅವಮಾನ ಮಾಡಕೂಡದು. ಮತ್ತು ನಾಲ್ಕನೆಯದು, ಕಪ್ಪು ಬಟ್ಟೆ, ಚಪ್ಪಲಿ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನವಾಗಿ ನೀಡುವುದರಿಂದ ಶನಿದೇವನು ಪ್ರಸನ್ನನಾಗಿ ಕಷ್ಟಗಳನ್ನು ಕಡಿಮೆ ಮಾಡುತ್ತಾನೆ. ನೆನಪಿಡಿ, ನಂಬಿದವರಿಗೆ ಇಷ್ಟಾರ್ಥ ಸಿದ್ಧಿಸುವ ಕಲ್ಪವೃಕ್ಷ ಕಾಮಧೇನು ನಮ್ಮ ಗುರುರಾಯರು. ಗ್ರಹಗಳ ಕಾಟ ಇರಲಿ, ದೋಷಗಳಿರಲಿ, ರಾಯರ ಪಾದ ಹಿಡಿದವರಿಗೆ ಜಯ ನಿಶ್ಚಿತ. ಈ ವಿಡಿಯೋ ರಾಯರ ಭಕ್ತರಿಗೆ ತಲುಪಲಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆದು ಗುರುರಾಯರ ಕೃಪೆಗೆ ಪಾತ್ರರಾಗಿ. ನಿಮ್ಮ ರಾಶಿ ಯಾವುದೆಂದು ತಿಳಿಸಿ. ರಾಯರು ನಿಮಗೆ ಶುಭ ಹಾರೈಸಲಿ.